ಹಾಯ್, ಹೆಲೋ, ಅಸ್ಲಾಂ ವಲೈಕುಮ್, ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ನನ್ನ ಒಂದು ವಿಡಿಯೋಸ್ಗಳಿಗೆ ನೀವು ತುಂಬ ಒಳ್ಳೆ ಕಮೆಂಟ್ಸ್ಗಳನ್ನ ಕೊಟ್ಟಿದ್ದೀರಾ. ಅಂದರೆ ನನಗೆ ಜಾಸ್ತಿ ಕಮೆಂಟ್ಸಿಂದ ನನಗೆ ತುಂಬ ಆಶೀರ್ವಾದ ಮತ್ತು ಬ್ಲೆಸ್ಸಿಂಗ್ಸನ್ನು ಕೊಟ್ಟಿದ್ದೀರಾ. ವಿಶಸ್ಸು, ಬ್ಲೆಸ್ಸಿಂಗ್ಸ್ ಎಲ್ಲ ತುಂಬ ಇದೆ. ಸೊ ಆ ಒಂದು ವಿಡಿಯೋದಲ್ಲಿ ನನಗೆ ಜಾಸ್ತಿ ಕಮೆಂಟ್ ಬಂದಿದ್ದೇನೆಂದರೆ, ನಿಮಗೆ ಹೆಲ್ದಿ ಆಗಿರಿ ನೀವು, ಇನ್ಮೇಲೆ ನಿಮಗೆ ಏನೂ ಆಗಲ್ಲ, ನೀವು ತುಂಬ ಚೆನ್ನಾಗಿರ್ತೀರಾ, ನಾವೆಲ್ಲ ತುಂಬ ವಿಶಸ್ ಮಾಡ್ತಾಯಿದ್ದೀವಿ ನಿಮಗೆ ಅಂತ ಎಲ್ಲ ಕೂಡ ನೀವು ನನಗೆ ಕಮೆಂಟ್ಸ್ ಮಾಡಿದ್ದೀರಾ. ಸೊ ತುಂಬ ಜನ ಲೇಡೀಸು ನನಗೆ ಒಂದು ಕ್ವಶನ್ ಕೇಳ್ತಾ ಇರೋದು ಏನಂದರೆ, ಒಂದು ಬ್ರೆಸ್ಟ್ ಕ್ಯಾನ್ಸರಲ್ಲಿ ನಿಮಗೆ ಕಂಡ ಒಂದು ಸಿಮ್ಟಮ್ಸ್ಗಳ ಬಗ್ಗೆ ಹೇಳ್ಕೊಡಿ, ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಇದರ ಬಗ್ಗೆ ಅಂತ ನನಗೆ ನೀವು ಹೇಳಿದ್ದೀರಾ. ಸೊ ನಾನು ಇವತ್ತು ಆ ಒಂದು ಸಿಮ್ಟಮ್ಸ್ ಬಗ್ಗೆ ನಿಮಗೆ ತಿಳಿಸ್ಕೊಡಲು ಇಷ್ಟಪಡ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್, ಕಮೆಂಟ್ ಮಾಡಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತು ಮತ್ತು ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ಸಲ್ಲಿ ಕೇಳಿ, ನಾನು ನಿಮ್ಮ ಡೌಟ್ಸ್ಗಳನ್ನು ಕ್ಲಿಯರ್ ಮಾಡ್ತೀನಿ. ಸೊ ಈ ಒಂದು ಬ್ರೆಸ್ಟ್ ಕ್ಯಾನ್ಸರ್ ನಮಗೆ ತರ್ಟಿ ಫೈವ್ ಏಜ್ಗೆ ನನಗೆ ಸ್ಟಾರ್ಟ್ ಆಗಿದ್ದು. ಸೊ ತರ್ಟಿ ಫೈವ್ ಏಜ್ ತುಂಬ ಕಮ್ಮಿನೇ. ಮೊದಲು ನನಗೆ ಡಾಕ್ಟ್ರು ಹೋಗಿದ ತಕ್ಷಣ ಕೇಳ್ತಾ ಇದ್ದಿದ್ದು, ನಿಮಗೆ ಫ್ಯಾಮಿಲಿ ಹಿಸ್ಟ್ರಿ ಇದೆಯಾ, ಫ್ಯಾಮಿಲಿ ಹಿಸ್ಟ್ರಿ ಇದೆಯಾ ಅಂತ. ಸೊ ನಮ್ಮ ಫ್ಯಾಮಿಲಿನಲ್ಲಿ ನನ್ನ ನಾನು ಕಂಡ ಹಾಗೆ ನಮ್ಮ ಅಪ್ಪ ಫ್ಯಾಮಿಲಿಲೂ ಕ್ಯಾನ್ಸರ್ ಪೇಷಂಟ್ಸ್ ಇಲ್ಲ, ಅಮ್ಮ ಫ್ಯಾಮಿಲಿಲೂ ಕ್ಯಾನ್ಸರ್ ಪೇಷಂಟ್ಸ್ ಇಲ್ಲ. ಸೊ ಯಾಕಪ್ಪ ಕ್ವಶನ್ಸ್ನ ಈ ಥರ ಕೇಳಿದ್ರು ನನಗೆ ಡಾಕ್ಟ್ರ್ ಅಂದರೆ, ಫ್ಯಾಮಿಲಿಯಿಂದ ಇದ್ದರೆ ತುಂಬ ಬೇಗ ಒಬ್ಬರಿಂದ ಒಬ್ಬರಿಗೆ ಬರುತ್ತೆ ಅಂತೆ. ಅಂದರೆ ಜೆನೆಟಿಕ್ ಇರುತ್ತೆ, ನಮ್ಮದು ಒಂದು ಜೀನ್ ಇರುತ್ತೆ ನಮ್ಮ ಒಂದು ಬಾಡಿಯಲ್ಲಿ. ಆ ಜೀನು ಆ ಜೀನಿಂದ ನಮಗೆ ಕ್ಯಾನ್ಸರ್ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಡಾಕ್ಟರ್ ನನಗೆ ಕ್ವಶನ್ ಮಾಡಿದ್ರು. ಸೊ ಬ್ಯಾಡ್ ಬ್ಯಾಡ್ ಲಕ್ ನಂದೇನೆಂದರೆ ನನಗೆ ಫ್ಯಾಮಿಲಿ ಹಿಸ್ಟ್ರಿ ಇಲ್ಲ. ಸೊ ನಾನು ಹ್ಯಾಪಿಯಾಗಿದ್ದೀನಿ. ಎಲ್ಲವನ್ನು ಎಲ್ಲದನ್ನು ಮರೆತು ನಾನು ಒಂದು ಒಳ್ಳೆ ಲೈಫನ್ನು ಬದುಕಬೇಕು ಅನ್ನೋ ಒಂದು ಆಸೆಗೋಸ್ಕರ ನಾನು ಹ್ಯಾಪಿಯಾಗಿರ್ತೀನಿ. ಸೊ ಎಲ್ಲರ ಜೊತೆ ನಾನು ಹೀಗೆ ಇರ್ತೀನಿ. ಸೊ ನಿಮ್ಮ ಒಂದು ಆಶೀರ್ವಾದ ಮತ್ತು ಏನು ಹೇಳಿ, ನನಗೆ ಜಾಸ್ತಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗ್ತಿಲ್ಲ, ಸಾರಿ. ನಿಮ್ಮ ಒಂದು ಬ್ಲೆಸ್ಸಿಂಗ್ಸ್ ಮತ್ತು ವಿಶಸ್ ನನ್ನ ಜೊತೆ ಯಾವಾಗಲೂ ಹೀಗೆ ಇರಲಿ. ಸೊ ನನ್ನ ವಿಡಿಯೋವನ್ನು ನೋಡಿ ಕಂಟಿನ್ಯೂ ಮಾಡ್ತೀನಿ ಹೀಗೇ. ಯಾವ ಥರ ಸಿಮ್ಟಮ್ಸ್ ಇತ್ತು ಮತ್ತು ಯಾವ ಥರ ಅದನ್ನು ನಾವು ಬೇಗನೆ ಹೋದರೆ ನಮಗೆ ಯಾವ ಥರ ಒಂದು ಬೆನಿಫಿಟ್ಸ್ಗಳು ಸಿಗುತ್ತೆ, ಮತ್ತು ಬೆನಿಫಿಟ್ಸ್ ಅಲ್ಲ, ಒಂದು ಹೆಲ್ದಿ ಲೈಫನ್ನು ನಾವು ಕೂಡ ಎಂಜಾಯ್ ಮಾಡ್ಬೋದು ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ, ನಾನು ಒಂದು ಸಿಮ್ಟಮ್ಸ್ ಬಗ್ಗೆ ನಿಮಗೆ ಹೇಳ್ಕೊಡ್ತೀನಿ. ಸೊ ಈ ಒಂದು ವಿಡಿಯೋನ ಯಾರಾದರೂ ಜೆಂಟ್ಸ್ ನೋಡ್ತಾ ಇದ್ದರೆ ಪ್ಲೀಸ್ ನಿಮ್ಮ ಮನೇಲಿ ಯಾರಾದರೂ ಹೆಣ್ಮಕ್ಳಿದ್ರೆ ಅವ್ರಿಗೂ ಕೂಡ ಹೇಳಿ, ಒಂದು ಗೌರವವನ್ನು ಕೊಡಿ ಈ ವಿಡಿಯೋ ಮುಖಾಂತರ. ಎಲ್ಲರ ಹೆಣ್ಮಕ್ಳು, ನಾ ನನಗೂ ಇದನ್ನು ವಿಡಿಯೋದು ಮಾಡ ವಿಡಿಯೋನ ಮಾಡೋದಕ್ಕೆ ಮುಜುಗರನೇ. ಸೊ ಏನು ಮಾಡೋದು, ಎಲ್ರಿಗೂ ಇದು ಒಂದು ಒಳ್ಳೆ ಮಾಹಿತಿಯನ್ನು ಕೊಡ್ಬೋದಲ್ಲ ನನ್ನ ಕಡೆಯಿಂದ ನಾನು ಅನ್ನೋದಕ್ಕೋಸ್ಕರ ನಾನು ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಬರುವ ನಾಲ್ಕು ವರ್ಷ ನಮ್ಮ ಲೇಡೀಸ್ಗಳಿಗೆ ಬ್ರೆಸ್ಟ್ ಕ್ಯಾನ್ಸರ್ ಚಾನ್ಸಸ್ಸು ಜಾಸ್ತಿ ಇದೆ ಅಂತ ನಾನು ಹಾಸ್ಪಿಟಲಲ್ಲಿ ಯಾವಾಗಲೂ ನೋಡ್ತಾನೆ ಇರ್ತೀನಿ. ನಮ್ಮದೊಂದು ಮೀಟಿಂಗ್ಸ್ ನಡೆಯುತ್ತೆ, ಪೇಷಂಟ್ಸ್ ಜೊತೆ ಡಾಕ್ಟ್ರುಗಳು ಕನ್ಸಲ್ಟೇಷನ್ ಮಾಡ್ತಾರೆ, ಆವಾಗ ನಮಗೆ ಎಲ್ಲ ಹೇಳ್ತಾರೆ. ಸೊ ಇದರಿಂದ ನಿಮಗೂ ಕೂಡ ಅನುಕೂಲ ಆಗ್ಬೋದು ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಬನ್ನಿ, ನಾನು ನಿಮಗೆ ಸಿಮ್ಟಮ್ಸ್ಗಳ ಬಗ್ಗೆ ಹೇಳಿಕೊಡ್ತೀನಿ.
ಸೊ ಬನ್ನಿ ಫ್ರೆಂಡ್ಸ್, ನಾನು ಒಂದು ನಿಮಗೆ ಬ್ರೆಸ್ಟ್ ಕ್ಯಾನ್ಸರ್ ಅಂದರೆ ಬ್ರೆಸ್ಟಲ್ಲಿ ಲಂಪ್ಸ್ ಯಾವುದಾದ್ರೂ ಇದ್ದರೆ ಅದನ್ನು ಹೇಗೆ ಕಂಡುಹಿಡ್ಬೋದು, ಸೊ ಅದ್ರ ಬಗ್ಗೆ ನಾನು ನಿಮಗೆ ಸಿಮ್ಟಮ್ಸ್, ನನಗೆ ಕಂಡಾದ ಸಿಮ್ಟಮ್ಸ್ಗಳ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸೊ ನಾವು ಫಸ್ಟು ಈ ಒಂದು ಫಿಂಗರ್ಸಿಂದ, ನಮ್ಮ ಒಂದು ಫಿಂಗರ್ಸಿಂದ ಫಸ್ಟು ಫ್ರಂಟ್ ಮುಂದೆಗಡೆ ಭಾಗವನ್ನು ಈ ಥರ ಪ್ರೆಸ್ ಮಾಡಿ ನೋಡಬೇಕು. ಸೊ ಈ ಥರ ಪ್ರೆಸ್ ಮಾಡಿ ನೋಡಿದಾಗ ನಮಗೆ ನಮಗೆ ಫೀಲ್ ಆಗುತ್ತೆ, ನಮಗೆ ಒಂಥರ ಗಂಟೇನಾದರೂ ಇದ್ದರೆ ಅಂತ. ಸೊ ಇದೇ ಥರ ನಾವು ಸುತ್ತಲೂ ಹೀಗೆ ಈ ಥರ ಇದೇ ಥರ ಫಿಂಗರ್ಸಲ್ಲಿ ಇದೇ ಥರ ನಾವು ಟಚ್ ಮಾಡಿ ಮಾಡಿ ನೋಡಿದ್ರೆ ನಮಗೆ ಫೀಲ್ ಆಗುತ್ತೆ ಗಂಟುಗಳು ಇದೆಯಾ ಇಲ್ವಾ ಅಂತ. ಸೊ ಗಂಟುಗಳಲ್ಲಿ ನಾರ್ಮಲ್ಲು ಇರುತ್ತೆ, ಕ್ಯಾನ್ಸರಸ್ಸು ಇರುತ್ತೆ, ಅದಕ್ಕೆ ಟೆನ್ಷನ್ ಯಾವುದು ಬೇಡ. ಸೊ ನಿಮಗೇನಾದರೂ ಚಿಕ್ಕದಾಗಿ ಯಾವುದಾದ್ರೂ ಒಂದು ಲಂಪು ಇದ್ದರೆ ಅದು ಪೀರಿಯಡ್ಸ್ ಆದಮೇಲೆ ಹೋಗುತ್ತೆ. ಪೀರಿಯಡ್ಸ್ ಆದಮೇಲೂ ಹೋಗಿಲ್ಲ ಅಂದರೆ ನಿಮಗೆ ಆ ಒಂದು ರಿ ಲಂಪಲ್ಲಿ ಪೇಯ್ನ್ ಇರಲ್ಲ. ಸೊ ಆ ಒಂದು ಲಂಪಲ್ಲಿ ಪೇಯ್ನ್ ಇಲ್ಲ ಅಂದರೆ ನೀವು ಬೇಗ ಹೋಗಿ ಹಾಸ್ಪಿಟ್ಲಿಗೆ ಕನ್ಸಲ್ಟ್ ಮಾಡೋದು ಡಾಕ್ಟ್ರ್ ಹತ್ರ ತುಂಬಾ ಒಳ್ಳೆಯದು. ಸೊ ಪೇಯ್ನ್ ಇರುತ್ತಲ್ಲ ಆ ಒಂದು ಲಂಪಲ್ಲಿ ಯಾವುದೇ ಥರದ ನಮಗೆ ಪ್ರಾಬ್ಲಮ್ಸ್ ಇರಲ್ಲ. ಸೊ ಪೇಯ್ನ್ಲೆಸ್ ಇರುತ್ತಲ್ಲ, ಅದು ಗಟ್ಟಿಯಾಗಿ ರಬ್ಬರ್ ಥರ ಇರುತ್ತೆ, ನಮಗೆ ಒಂಥರ ಏನೋ ಒಂಥರ ಗಟ್ಟಿ ಅಂದರೆ ಅದರಲ್ಲಿ ನೋವಿರಲ್ಲ. ಎಷ್ಟೇ ಅದನ್ನು ಪ್ರೆಸ್ ಮಾಡಿದ್ರೂ ಅದರಲ್ಲಿ ನೋವು ನಮಗೆ ಫೀಲ್ ಆಗಲ್ಲ. ಸೊ ಮತ್ತು ಅದು ಏನಾದರೂ ನಿಮಗೆ ಲಂಪ್ ಏನಾದರೂ ಗೊತ್ತಾದರೆ ನೀವು ಫಸ್ಟು ಹೋಗಿ ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡಿ. ಡಾಕ್ಟ್ರು ನಿಮ್ಗೆ ಏನು ಮಾಡ್ತಾರೆ, ಒಂದು ಮೆಮೊಗ್ರಾಮನ್ನು ಮಾಡಿಸ್ತಾರೆ. ಸೊ ಮೆಮೊಗ್ರಾಮ್ ಬಂದು ಬ್ರೆಸ್ಟ್ ಕ್ಯಾನ್ಸರ್ಗಳಿಗೆ, ಕ್ಯಾನ್ಸರ್ ಪೇಷಂಟ್ಸ್ಗಳಿಗೆ ಮಾತ್ರ ಮಾಡೋದು. ಸೊ ಮೆಮೊಗ್ರಾಮ್ ಮಾಡೋದ್ರಿಂದ ನಮಗೆ ಏನಪ್ಪ ಗೊತ್ತಾಗುತ್ತೆ ಅಂದರೆ ನಮ್ಮ ಇರೋ ಒಂದು ಲಂಪ್ಗಳು ಅಂದರೆ ಗಂಟುಗಳು ಅದೇನಾದರೂ ಕ್ಯಾನ್ಸರಸ್ಸಾ ಅಥವಾ ನಾರ್ಮಲ್ಲಾ ಅಂತ ಅಲ್ಲಿ ಗೊತ್ತಾಗ್ಬಿಡುತ್ತೆ ನಮಗೆ. ಸೊ ನಂದು ಇಲ್ಲಿ ಸೋನೋಗ್ರಾಮ್ ಆಗಿತ್ತು ಫಸ್ಟು. ಸೋನೋಗ್ರಾಮ್ ರಿಪೋರ್ಟ್ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇದರಲ್ಲಿ ನನಗೆ ಈ ಒಂದು ಲೈನಲ್ಲಿ ಕೊಟ್ಟಿದ್ದಾರೆ ನೋಡಿ, regular hypoechoic mass lesion measuring two into one point two centimetre ಒಳಗಡೆ, ಅಂದರೆ ಕ್ಲಾಕ್ ವೈಸ್ ಒಂದು ರೌಂಡ್ ಶೇಪಲ್ಲಿ ಕ್ಲಾಕ್ ವೈಸ್ ನನಗೆ ಪೊಸಿಷನಲ್ಲಿ ಒಂದು ಲಂಪ್ ಇದೆ ಅಂತ ಇದರಲ್ಲಿ ಗೊತ್ತಾಗಿದೆ. ಸೊ ಇದರಲ್ಲಿ ಯಾಕೆ ನನಗೆ ಗೊತ್ತಾಗಿಲ್ಲ ಕ್ಯಾನ್ಸರ್ ಇದೆ ಅಂತ ನನಗೆ ಗೊತ್ತಾಗಿಲ್ಲ, ಡಾಕ್ಟ್ರಿಗೂ ಗೊತ್ತಾಗಿಲ್ಲ. ಸೊ ಅದಾದಮೇಲೆ ನನಗೆ ಮೂರು ದಿವಸ ಬಿಟ್ಟು ಮತ್ತೆ ಒಂದು ಚೆಕಪ್ಪನ್ನು ಮಾಡಿಸ್ತಾರೆ, ಸೂಜಿ ಪರೀಕ್ಷೆ ಅಂತ, ಅದಕ್ಕೆ F N S C test ಅಂತ ಹೇಳ್ತಾರೆ. ಸೊ ಆ ಒಂದು ಎಫ್ ಎನ್ ಎಸ್ ಸಿ ಟೆಸ್ಟಲ್ಲಿ ಏನಪ್ಪ ಅಂದರೆ ಸೂಜಿಯಿಂದ ಆ ಒಂದು ಗಂಟಿಂದ ಒಂದು ಟಿಶ್ಯೂಸನ್ನು ತೆಗೆದು ಅದನ್ನು ಲ್ಯಾಬಿಗೆ ಕಳಿಸ್ತಾರೆ. ಸೊ ಅದು ಮೂರು ದಿವಸಕ್ಕೆ ರಿಪೋರ್ಟ್ ಸಿಗುತ್ತೆ. ಆ ಒಂದು ರಿಪೋರ್ಟಲ್ಲೂ ಕೂಡ ನನಗೆ ಗೊತ್ತಾಗಿಲ್ಲ ಕ್ಯಾನ್ಸರಸ್ ಇದೆ ಅದರಲ್ಲಿ ಅಂತ, ಫಿಫ್ಟಿ ಫಿಫ್ಟಿ ಇತ್ತು. ಸೊ ಮತ್ತೆ ಟ್ರೂ ಕಟ್ ಬಯೋಪ್ಸಿ ಅಂತ ಮಾಡಬೇಕು ಅಂತ ಹೇಳಿದರು. ಟ್ರೂ ಕಟ್ ಬಯೋಪ್ಸಿ ಅಂದರೆ ಏನು ಗೊತ್ತಾ, ಅಲ್ಲಿಂದ ಆ ಒಂದು ಗಂಟಿಂದ ಸ್ವಲ್ಪ ಖಂಡವನ್ನು ತೆಗೆದು ಅದನ್ನು ಲ್ಯಾಬಿಗೆ ಕಳಿಸೋದು. ಸೊ ಅದರಲ್ಲೂ ನನಗೆ ಫಿಫ್ಟಿ ಫಿಫ್ಟಿ ಬಂದರೆ ಏನು ಮಾಡೋದು ಅಂತ ಡಾಕ್ಟ್ರಿಗೆ ಡೌಟ್ ಇತ್ತು. ಸೊ ಅದಕ್ಕೋಸ್ಕರ ನನಗೆ ಬಿಟ್ಟರು ಡಾಕ್ಟ್ರು, ಅದನ್ನು ಬೇಡ, ನಾವು ಡೈರೆಕ್ಟಾಗಿ ಗಂಟನ್ನು ರಿಮೂವ್ ಮಾಡೋಣ, ಆಮೇಲೆ ನಾವು ಲ್ಯಾಬಿಗೆ ಕಳಿಸೋಣ ಅಂತ ಡಾಕ್ಟ್ರು ಸಜೆಸ್ಟ್ ಮಾಡಿದ್ರು. ಸೊ ಅದಕ್ಕೆ ನಾನು ಒಪ್ಕೊಂಡೆ. ಸೊ ನೋಡಿ, ಇವಾಗ ಅದಾದಮೇಲೆ ನನಗೆ ಒಂದು ಚೆಸ್ಟ್ ಎಕ್ಸ್ರೇ ಕೂಡ ಮಾಡಿದ್ರು. ಇದರಲ್ಲಿ ಕೂಡ ಅವರಿಗೆ ಗೊತ್ತಾಗಿಲ್ಲ ಯಾವ ಥರ ಲಂಪ್ ಇದೆ ಅಂತ. ಸೊ ನೀವು ಕೂಡ ಅಷ್ಟೇ, ಬೇಗ ಆದಷ್ಟು ಬೇಗ ಲೇಡೀಸ್ಗಳಲ್ಲಿ ಪೀರಿಯಡ್ಸ್ ಆಗಿದ ತಕ್ಷಣ ಫೈವ್ ಡೇಸ್ ಆಗುತ್ತಾ ನಿಮಗೆ ಫೈವ್ ಸೆವೆನ್ ಡೇಸ್ ಆದಮೇಲೆ ಒಂದು ಸಲ ಚೆಕ್ ಮಾಡಿ. ಸೊ ಚೆಕ್ ಮಾಡಬೇಕಾದ್ರೆ ನಿಮ್ಗೆ ಯಾವುದೇ ಥರದ ಸೊ ನೀವು ಮಂತ್ಲಿ ಮಂತ್ಲಿ ಒಂದು ಚೆಕ್ ಮಾಡ್ತಾಯಿದ್ರೆ ನಿಮಗೆ ನಮ್ಮ ನಾನು ತಲುಪಿರುವಂಥ ಹಂತದಿಂದ ನೀವು ಬೇಗನೆ ಗುರ್ತಿಡ್ದು ಅದು ಒಂದು ಲಂಪನ್ನು ರಿಮೂವ್ ಮಾಡಿಸ್ಬಿಟ್ಟು ತುಂಬಾ ಕಮ್ಮಿ ಟ್ರೀಟ್ಮೆಂಟ್ ಆಗುತ್ತೆ ಚಿಕ್ಕದಾಗಿದ್ದರೆ. ಸೊ ಲಾಂಗ್ ಎಷ್ಟು ದೊಡ್ಡದಾಗಿರುತ್ತೆ ಅಷ್ಟು ಒಂದು ಲಾಂಗ್ ಟ್ರೀಟ್ಮೆಂಟು ನಮ್ಮ ಲೈಫಲ್ಲಿ ನಡಿಬೇಕಾಗುತ್ತೆ. ಸೊ ಏನಪ್ಪ ಅಂದರೆ ಇದು ಓವರಾಗಿ ಯಾವಾಗ ಕಾಣಿಸ್ಕೊಳುತ್ತೆ ಅಂದರೆ ತುಂಬ ಜನಕ್ಕೆ ಗೊತ್ತೇ ಆಗಲ್ಲ. ಸೊ ಇದು ಲೀಕ್ನೆಸ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಒಂಥರ ಒಂಥರ ಒಂದು ಫುಲ್ ಕಲರೇ ಚೇಂಜ್ ಆಗಿಬಿಡುತ್ತೆ, ಒಂದು ಮೂಸಂಬಿ ಆಕಾರವನ್ನು ತೆಗೆದುಬಿಡುತ್ತೆ ಇದು. ಸೊ ಆವಾಗ ಏನಾಗುತ್ತೆ, ಸ್ಟೇಜ್ ದಾಟ್ಬಿಟ್ಟಿರ್ತೀವಿ ನಾವು. ಸೊ ಎಲ್ಲರಿಗೂ ಇದು ತುಂಬ ಅವಶ್ಯಕತೆ ಆಗಿರೋ ಒಂದು ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಯಾಕೆ ಅಂದರೆ ನಾನು ಹಾಸ್ಪಿಟಲಲ್ಲಿ ಹದಿನೈದು ವರ್ಷದ ಹುಡುಗಿರಿಂದ ಎಪ್ಪತ್ತೆಂಬತ್ತು ವರ್ಷ ಮುದುಕಿರೋವರೆಗೂ ಈ ಕ್ಯಾನ್ಸರ್ ಕ್ಯಾನ್ಸರು ತುಂಬಾ ಬ್ರೆಸ್ಟ್ ಕ್ಯಾನ್ಸರ್ ತುಂಬಾ ಇದಾಗಿದೆ. ಸೊ ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ನನಗೆ ನೀವು ಕೊಟ್ಟಿದ್ದ ಕ್ವಶನ್ಗೆ ನಾನು ಸರಿಯಾಗಿ ಆನ್ಸರ್ ಮಾಡಿದ್ದೀನೋ ಇಲ್ಲೋ ಗೊತ್ತಿಲ್ಲ, ಬಟ್ ನನಗೆ ಗೊತ್ತಿರೋ ಅಷ್ಟು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಆದಷ್ಟು ಬೇಗ ಇದೇ ಅದು ಇರಲೇಬೇಕು ಅಂತ ಏನೂ ಇಲ್ಲ ಅಲ್ಲ, ಅದು ನಾರ್ಮಲ್ ಆಗಿದ್ರೂ ನಮಗೆ ಖುಷಿನೇ ಅಲ್ವಾ, ಇಲ್ಲ ಅಂದರೆ ಇನ್ನೂ ತುಂಬ ಖುಷಿ. ಸೊ ಯಾವುದಕ್ಕೂ ಒಂದು ಸಲ ನಾವು ಒಂದು ನಮ್ಮ ಒಂದು ಸೆಲ್ಫ್ ಎಕ್ಸಾಮಿನೇಷನನ್ನು ನಾವೇ ಕೂಡ ಮಾಡಿಕೊಂಡು ನಾವು ಒಂದು ನಮ್ಮ ಹೆಲ್ತನ್ನು ನಮ್ಮ ಕೈಯಿಂದ ನಾವೇ ಕಾಪಾಡ್ಕೊಳ್ಬೋದು ಅನ್ನೋದು ಒಂದು ಮಾಹಿತಿಯನ್ನು ನಿಮ್ಗೆ ಕೊಡ್ತೀನಿ. ಸೊ ಏನಾದರೂ ನನಗೆ ಕನ್ನಡದಲ್ಲಿ ನಿಮಗೆ ನಾನು ಕೊಡ್ತಾ ಇರೋ ಒಂದು ಮಾಹಿತಿಯಲ್ಲಿ ತಪ್ಪಿದರೆ ಅದನ್ನು ಕ್ಷಮಿಸಿ. ಮತ್ತು ಇದೇ ಥರ ನನ್ನ ವಿಡಿಯೋಸ್ಗಳನ್ನ ನೋಡಿ, ಮತ್ತು ಇದೇ ಥರ ನನಗೆ ಒಂದು ಶಕ್ತಿಯನ್ನು ಕೊಡಿ. ಸೊ ಇದು ನೆಕ್ಸ್ಟ್ ಏನಾದರೂ ನಿಮಗೆ ಇನ್ಫಾರ್ಮೇಷನ್ ಬೇಕಿದ್ದರೆ, ನನ್ನ ಹೆಲ್ತ್ ಅಪ್ಡೇಟ್ ಬಗ್ಗೆ ಏನಾದರೂ ಬೇಕಿದ್ದರೆ ನೀವು ನಮಗೆ ಕಮೆಂಟ್ ಮಾಡ್ಬೋದು. ನಾನು ಯಾವುದೇ ಥರದ ನಿಮಗೆ ಆನ್ಸರ್ ಮಾಡೋದಕ್ಕೆ ರೆಡಿ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕಮೆಂಟ್, ಶೇರ್, ಲೈಕ್ ಮಾಡಿ. Thank you so much friends. ನನ್ನ ವಿಡಿಯೋಸ್ಗಳಿಗೆ ನೋಡಿ ಇಷ್ಟೊಂದು ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೀರಾ, ನಾನು ಇದನ್ನು ಮರೆಯೋಕ್ಕಾಗಲ್ಲ. ಸೊ ನಮ್ಮವ್ರಿಗಿಂತ ನನಗೆ ವೈ ಟಿ ಫ್ಯಾಮಿಲಿ ಅಂದರೆ ಯೂಟ್ಯೂಬ್ ಫ್ಯಾಮಿಲಿ ಜಾಸ್ತಿ ಆಗಿಬಿಟ್ಟಿದೆ ನನಗಿವಾಗ. Thank you so much friends. ಇದೇ ಥರ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ತಲೆ ಮೇಲೆ ಇರಲಿ. Bye friends.